ಕಾರ್ಕಳ ತಾಲೂಕಿನ ಭುವನೇಂದ್ರ ಕಾಲೇಜಿನ ರಸ್ತೆಯಲ್ಲಿರುವ ಸ್ವರಾಜ್ ಮೈದಾನವು ಡಿಸೆಂಬರ್ ಇಪ್ಪತ್ತೈದರಿಂದ ಮೂವತ್ತರವರೆಗೆ ವಿವಿಧ ಸಂಭ್ರಮದ ಕಾರ್ಯಕ್ರಮಗಳ ಸ್ಥಳವಾಗಿ ರೂಪುಗೊಂಡಿದೆ. ಈ ಕಾರ್ಯಕ್ರಮದ ಮೈದಾನದಲ್ಲಿ ವಸ್ತು ಪ್ರದರ್ಶನ ಹಾಗೂ ಆಹಾರ ಮೇಳದಲ್ಲಿ ಸುಮಾರು ಇನ್ನೂರರಷ್ಟು ಮಳಿಗೆಗಳಲ್ಲಿ ವೆಜ್ ಹಾಗೂ ನಾನ್ ವೆಜ್ ಖಾದ್ಯಗಳು, ಫ್ಯಾಷನ್ ಬಟ್ಟೆಗಳ ಮಳಿಗೆ, ಮಕ್ಕಳಿಗಾಗಿ ಆಟಿಕೆಗಳ ಮಳಿಗೆ, ಕರಕುಶಲ ವಸ್ತುಗಳ ಮಳಿಗೆ, ರಂಗು ರಂಗಿನ ಮಳಿಗೆಗಳು ಗ್ರಾಹಕರಿಗಾಗಿ ತೆರೆಯಲ್ಪಟ್ಟಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಕಾರ್ಕಳ ಟೈಗರ್ಸ್ನ ಕಾರ್ಯಕರ್ತ ಪ್ರಕಾಶ್ ರಾವ್ರವರು, ನಾವು ಸುಮಾರು ಒಂದು ತಿಂಗಳಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಪ್ರಯತ್ನ ಪಡುತ್ತಿದ್ದು ಈ ಕಾರ್ಯಕ್ರಮ ಈಗಾಗಲೇ ಯಶಸ್ಸು ಪಡೆದಿದೆ. ಈ ಕಾರ್ಯಕ್ರಮ ವೀಕ್ಷಿಸಲು ಬಹಳ ದೂರದಿಂದ ಸಾರ್ವಜನಿಕರು ಬರುತ್ತಿದ್ದಾರೆ. ನಮ್ಮ ಸ್ವಯಂ ಸೇವಕರು ಹಾಗೂ ಆರಕ್ಷಕ ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ಯಾರಿಗೂ ತೊಂದರೆಯಾಗದಂತೆ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಎಂಟು ಒಂಬತ್ತು ಜನ ಎಲ್ಲ ಕಲಾವಿದರ ಒಂದು ಉತ್ತಮ ಡಬ್ಬಿಂಗ್ ಚಾನಲ್ ಇದೆ. ನಿಮ್ಮ ದಯಮಾಡಿ ಎಲ್ಲರೂ ಸಹಾಯ.
ನಾನು ನಿಮ್ಮೂರವನೇ, ಈ ಊರವನು, ಬಹಳ ಹತ್ರದವನು. ನೋಡಿ, ನಿಮ್ಮ ಪ್ರೀತಿಯಿಂದ ನೀವು ಕರೆದಿದ್ದಕ್ಕೆ ನನಗೆ ಎಂತ ಅದೃಷ್ಟ ಅಂದ್ರೆ, ನನ್ನ ಮನೆಗೆ ಹೋಗಿ, ನನ್ನ ದೇವಸ್ಥಾನಗಳಿಗೆಲ್ಲ ಹೋಗಿ, ನನ್ನ ಜನರನ್ನೆಲ್ಲ ಮೀಟ್ ಮಾಡಿಕೊಂಡು, ಈಗ ಈ ನನ್ನ ಜನರನ್ನ ಮೀಟ್ ಮಾಡುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಧನ್ಯವಾದಗಳು, ಧನ್ಯವಾದ. Thank you, thank you. I like it, I like it.
Karkala tigers Bola Prashant Kamath ಅಭಿಮಾನಿ ಬಳಗ ಬಾಯ್ಸ್ ಆನ್ ಡ್ಯಾನ್ಸ್ ಅಕಾಡೆಮಿಯ ಜಂಟಿ ಆಶ್ರಯದಲ್ಲಿ ಕಾರ್ಕಳದಲ್ಲಿ ಸ್ವರಾಜ್ಯ ಮೈದಾನದಲ್ಲಿ ಕಾರ್ಕಳೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಇವತ್ತಿಗೂ ಬಹಳ ಜನ ನಿರೀಕ್ಷೆಗೂ ಮೀರಿ ಬಂದಿದ್ದಾರೆ. ನಾಳೆ ಕೊನೆಯ ದಿನ ಇದೆ, ಎಲ್ಲರೂ ನಾಳೆ ಕೂಡ ಪಾಲ್ಗೊಳ್ಬೇಕು. ಮತ್ತು ಇದರಲ್ಲಿ ವಿಶೇಷವಾಗಿ ಸ್ವರಾಜ್ಯ ಮೈದಾನ ಕೆಳಗಿನ ಮೈದಾನದಲ್ಲಿ ಆಹಾರ ಮೇಳ, ಅನೇಕ ಸ್ಟಾಲುಗಳು, ಮಕ್ಕಳಿಗೆ ಆಡ್ಲಿಕ್ಕೆ ಬಹುತೇಕ ಆಟೋಟ ಚಟುವಟಿಕೆಗಳು, ಅದೇ ರೀತಿ ಮೇಲಿನ ಮೈದಾನದಲ್ಲಿ ಸಭಾ ವೇದಿಕೆಯಲ್ಲಿ.
ನಾವು ವೇಣೂರಿಂದ ಈಚೆ ಮೂಡುಬಿದಿರೆ ವೇಣೂರು ಮಿಡ್ಲಲ್ಲಿ ಪೆರಿಂಜೆ ಅಂತಿದೆ, ಅಲ್ಲಿಂದ ಬಂದ ನಮ್ಮದು ಕ್ಯಾಟ್ರಿಂಗ್ ಇಲ್ಲಿ ವಿಜಯದುರ್ಗ ಕ್ಯಾಟ್ರರ್ಸ್ ಅಂತ. ಮತ್ತು ಇಲ್ಲಿ ಪ್ರಥಮವಾಗಿ ನಾವು ಬಂದಿದ್ದೇವೆ ಈ ಕಾರ್ಕಳ ಉತ್ಸವಕ್ಕೆ. ಆ, ನಿನ್ನೆ ಜನ ಇತ್ತು, ಇವತ್ತಿನ್ನು ನೋಡಬೇಕು. ಮೊನ್ನೆ ಎರಡು ದಿನ ಅಂತೂ ಜನ ಇರಲಿಲ್ಲ, ಅಂತೂ ವರ್ಕೌಟ್ ಆಗ್ತದೆ ಗೊತ್ತಿಲ್ಲ, ಇನ್ನು ನೋಡಬೇಕಿನ್ನು.